ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ವೃಷಭ ರಾಶಿಯವರೇ, 2025ರ ಆಗಸ್ಟ್ ತಿಂಗಳು ಮತ್ತು ಶ್ರಾವಣ ಮಾಸವು ನಿಮ್ಮ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಬೆಳಕು, ಸಮೃದ್ಧಿ ಮತ್ತು ಧೈರ್ಯ ತರಲು ಬಂದಿದೆ. ಈ ಬಾರಿ ಶ್ರಾವಣ ಕಾಲದಲ್ಲಿ ಶನಿ, ಗುರು ಮತ್ತು ಶುಕ್ರ ಗ್ರಹಗಳ ವಿಶೇಷ ಅನುಗ್ರಹ ನಿಮ್ಮ ರಾಶಿಯ ಮೇಲೆ ಹರಿದು ಬರುತ್ತಿದೆ. ಅದಕ್ಕೆ ಈ ತಿಂಗಳು ನೀವು ಕೈಯಿಟ್ಟ ಕೆಲಸದಲ್ಲಿ ಯಶಸ್ಸು ಕಾಣುವಿರಿ. ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಧನಯೋಗ ಬಲವಾಗಿದ್ದು, ವಿಶೇಷವಾಗಿ ಆಗಸ್ಟ್ 9ರ ಶ್ರಾವಣ ಹುಣ್ಣಿಮೆ ಹಾಗೂ ಆಗಸ್ಟ್ 15ರ ನಂತರದ ದಿನಗಳು ಧನಲಾಭದ ದಾರಿಯನ್ನು ತೆರೆಯುತ್ತವೆ. ಹಳೆಯ ಸಾಲಗಳನ್ನು ತೀರಿಸಲು ಅವಕಾಶ ಸಿಗುತ್ತದೆ, ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹೊಸ ಲಾಭದ ಮಾರ್ಗಗಳು ತೆರೆಯುತ್ತವೆ. ವಿಶೇಷವಾಗಿ ವ್ಯಾಪಾರ ಮಾಡುವವರು ಅಥವಾ ಸ್ವಂತ ಉದ್ಯಮ ನಡೆಸುವವರು ಈ ತಿಂಗಳು ಹೊಸ ಗ್ರಾಹಕರನ್ನು ಪಡೆಯುತ್ತಾ ಹಳೆಯ ಗ್ರಾಹಕರ ವಿಶ್ವಾಸವನ್ನು ಮತ್ತೆ ಗಟ್ಟಿಗೊಳಿಸುವ ಅವಕಾಶ ಹೊಂದಿರುತ್ತಾರೆ. ಉದ್ಯೋಗದಲ್ಲಿರುವವರು ಮೇಲುಸ್ತುವಾರಿಗಳ ಮೆಚ್ಚುಗೆ ಗಳಿಸುವುದರ ಜೊತೆಗೆ ಹೊಸ ಪ್ರಾಜೆಕ್ಟ್ಗಳು, ಹೊಸ ಜವಾಬ್ದಾರಿಗಳು ಹಾಗೂ ವೇತನವೃದ್ಧಿ ಪಡೆಯುವ ಸಾಧ್ಯತೆ ಇರುತ್ತದೆ. ಸರ್ಕಾರಿ ಕ್ಷೇತ್ರದಲ್ಲಿ ಅವಕಾಶ ಹುಡುಕುತ್ತಿರುವವರಿಗೆ ಮಧ್ಯ ತಿಂಗಳ ನಂತರ ಶುಭಸುದ್ದಿ ಬರುವ ಸೂಚನೆಯಿದೆ. ಆಗಸ್ಟ್ 7, 9, 15, 18, 22 ಮತ್ತು 26 ಇವುಗಳಂತೆ ಕೆಲವು ವಿಶೇಷ ದಿನಗಳಲ್ಲಿ ನೀವು ಮಾಡುವ ನಿರ್ಧಾರಗಳು ಯಶಸ್ಸಿಗೆ ದಾರಿ ಮಾಡಿಕೊಡಲಿವೆ. ಈ ದಿನಗಳಲ್ಲಿ ಉದ್ಯೋಗ ಬದಲಾವಣೆ, ವ್ಯಾಪಾರ ಹೂಡಿಕೆ, ಮನೆ ಅಥವಾ ಭೂಮಿ ಖರೀದಿ ಸಂಬಂಧಿತ ನಿರ್ಧಾರಗಳನ್ನು ಕೈಗೊಂಡರೆ ಶುಭ ಫಲ ದೊರೆಯುತ್ತದೆ. ಪ್ರೀತಿ ಜೀವನದಲ್ಲಿಯೂ ಈ ತಿಂಗಳು ಬೆಳಕು ಕಾಣಬಹುದು. ಒಬ್ಬರೇ ಇರುವವರು ಹೊಸ ವ್ಯಕ್ತಿಯ ಪರಿಚಯ ಪಡೆಯುವ ಅವಕಾಶವಿದೆ. ಆ ಪರಿಚಯ ನಿಧಾನವಾಗಿ ನಂಬಿಕೆಯ ಬಾಂಧವ್ಯವಾಗಬಹುದು. ಹಳೆಯ ಪ್ರೀತಿಯಲ್ಲಿ ಉಂಟಾದ ತಪ್ಪು ಭಾವನೆಗಳು, ಅಂತರಗಳು ಈ ತಿಂಗಳಲ್ಲಿ ದೂರವಾಗುತ್ತಾ ಸಂಬಂಧದಲ್ಲಿ ಹೊಸ ಶಕ್ತಿಯನ್ನು ತರಲಿವೆ. ವಿವಾಹಿತರಿಗೆ ದಾಂಪತ್ಯ ಜೀವನದಲ್ಲಿ ಸಮರಸತೆ, ಪರಸ್ಪರ ಬೆಂಬಲ ಹೆಚ್ಚುತ್ತಾ ಮನೆಗೆ ಹೊಸ ಖುಷಿ ತರುವ ಘಟನೆಗಳು ನಡೆಯುತ್ತವೆ. ಕುಟುಂಬ ಜೀವನದಲ್ಲಿ ಹಬ್ಬದ ಸಂಭ್ರಮ, ಆತ್ಮೀಯರ ಭೇಟಿಗಳು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಮನೆಗೆ ಆಧ್ಯಾತ್ಮಿಕ ವಾತಾವರಣವನ್ನು ತರಲಿವೆ. ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ ಅಥವಾ ವಿವಾಹ ಸಂಬಂಧಿಸಿದ ಶುಭಸುದ್ದಿ ಬರಬಹುದು. ಹಳೆಯ ಕುಟುಂಬ ಕಲಹಗಳು ಶಮನಗೊಂಡು ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಆಗಸ್ಟ್ 11ರ ನಂತರ ಕುಟುಂಬ ಸದಸ್ಯರೊಂದಿಗೆ ದೇವಾಲಯ ಪ್ರವಾಸ, ಪೂಜೆ ಅಥವಾ ಯಾತ್ರೆಯ ಅವಕಾಶ ಕೂಡ ಸಿಗಬಹುದು. ವಿದ್ಯಾಭ್ಯಾಸದಲ್ಲಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಏರಿಳಿತಗಳ ಸಮಯವಾಗಬಹುದು. ಮೊದಲ ಭಾಗದಲ್ಲಿ ಏಕಾಗ್ರತೆ ಸ್ವಲ್ಪ ಕುಂದಬಹುದು. ಆದರೆ ಆಗಸ್ಟ್ 15ರ ನಂತರ ಶ್ರಾವಣ ಮಾಸದ ಪವಿತ್ರ ಶಕ್ತಿಯಿಂದ ನೆನಪು ಶಕ್ತಿ, ಕೇಂದ್ರೀಕರಣ ಮತ್ತು ಸಾಧನೆ ಹೆಚ್ಚುತ್ತದೆ. ಸ್ಪರ್ಧಾ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವವರು, ಸಂದರ್ಶನ ಎದುರಿಸುತ್ತಿರುವವರು ಮತ್ತು ಪ್ರವೇಶ ಪರೀಕ್ಷೆ ಬರೆಯುವವರಿಗೆ ಯಶಸ್ಸಿನ ದಾರಿ ತೆರೆಯುತ್ತದೆ. ಓದಿಗೆ ಕುಳಿತುಕೊಳ್ಳುವ ಮೊದಲು ಗಣೇಶನಿಗೆ ಹೂ ಅರ್ಪಿಸಿ ಓಂ ವಕ್ರತುಂಡಾಯ ನಮಃ ಮಂತ್ರವನ್ನು 11 ಬಾರಿ ಜಪಿಸುವುದು ವಿದ್ಯಾರ್ಥಿಗಳಿಗೆ ವಿಶೇಷ ಫಲ ನೀಡುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಆಗಸ್ಟ್ ಮೊದಲ ವಾರ ಸ್ವಲ್ಪ ಶಾರೀರಿಕ ದೌರ್ಬಲ್ಯ ಅಥವಾ ಮಾನಸಿಕ ಒತ್ತಡ ಇರಬಹುದಾದರೂ ಮಧ್ಯ ತಿಂಗಳಿಂದ ಶಕ್ತಿ, ಚೈತನ್ಯ ಮತ್ತು ಆರೋಗ್ಯ ಉತ್ತಮವಾಗುತ್ತದೆ.
ಪ್ರತಿ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು 5ರಿಂದ 10 ನಿಮಿಷ ಪ್ರಾಣಾಯಾಮ ಮಾಡಿದರೆ ದಿನಪೂರ್ತಿ ತಾಜಾತನ ಇರುತ್ತದೆ. ಆಹಾರದಲ್ಲಿ ತಾಜಾ ಹಣ್ಣು, ಹಾಲು ಮತ್ತು ಸಾತ್ವಿಕ ಆಹಾರ ಹೆಚ್ಚು ಸೇವಿಸುವುದು ಉತ್ತಮ. ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ಶ್ರಾವಣ ಮಾಸವು ಅತ್ಯಂತ ಶಕ್ತಿಯುತ ಸಮಯ. ಶ್ರಾವಣ ಶನಿವಾರಗಳಲ್ಲಿ ಶಿವನಿಗೆ ಕೆಂಪು ಹೂ ಹಾಗೂ ಹಾಲು ಅರ್ಪಿಸಿ ಓಂ ನಮಃ ಶಿವಾಯ ಮಂತ್ರವನ್ನು 27 ಬಾರಿ ಪಠಿಸಿದರೆ ನಿಮ್ಮ ಜೀವನದಲ್ಲಿ ಇರುವ ಎಲ್ಲ ಅಡ್ಡಿ ಆಟಂಕಗಳು ದೂರವಾಗುತ್ತವೆ. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ಬಿಳಿ ಹೂ ಹಾಗೂ ಸಿಹಿ ಪ್ರಸಾದ ಅರ್ಪಿಸಿ ನಂತರ ಅದನ್ನು ಮಕ್ಕಳಿಗೆ ಅಥವಾ ಬಡವರಿಗೆ ವಿತರಿಸಿದರೆ ಧನಯೋಗ ಬಲವಾಗುತ್ತದೆ. ಮಂಗಳವಾರ ಹನುಮಂತನಿಗೆ ಬೆಲ್ಲ ನೀರು ಅರ್ಪಿಸಿ ಓಂ ಹನುಮತೆ ನಮಃ 21 ಬಾರಿ ಜಪಿಸಿದರೆ ಶತ್ರು ನಿವಾರಣೆ, ಧೈರ್ಯ ಮತ್ತು ಮಾನಸಿಕ ಬಲ ಹೆಚ್ಚುತ್ತದೆ. ವೃಷಭ ರಾಶಿಯವರ ಮನೆಗೆ ಧನ ಹಾಗೂ ಅದೃಷ್ಟ ಹೆಚ್ಚಿಸಲು ವಿಶೇಷ ಉಪಾಯವಾಗಿ ಆಗಸ್ಟ್ 9ರ ಶ್ರಾವಣ ಹುಣ್ಣಿಮೆಯಂದು ಬೆಳ್ಳಿ ನಾಣ್ಯವನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿ ಪೂಜೆ ಮಾಡಿ ನಂತರ ಅದನ್ನು ನಿಮ್ಮ ಹಣಕಾಸಿನ ಡಬ್ಬಿಯಲ್ಲಿ ಇಟ್ಟುಕೊಳ್ಳಿ. ಇದರಿಂದ ವರ್ಷ ಪೂರ್ತಿ ಧನ ಸ್ಥಿರತೆ ಹಾಗೂ ಲಾಭದ ಪ್ರವಾಹ ಇರುತ್ತದೆ. ಹಳೆಯ ಕೆಲಸ, ಹಳೆಯ ಸಂಬಂಧ ಅಥವಾ ಹಳೆಯ ಅಭ್ಯಾಸಗಳಲ್ಲೇ ಸಿಲುಕಿಕೊಂಡಿದ್ದರೆ ಈ ತಿಂಗಳು ಹೊಸದನ್ನು ಸ್ವೀಕರಿಸಲು ಸಿದ್ಧರಾಗಿ. ಶ್ರಾವಣ ಮಾಸದ ಪವಿತ್ರ ಶಕ್ತಿ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದರ ಜೊತೆಗೆ ಹೊಸ ಅವಕಾಶಗಳನ್ನು ಸ್ವಾಗತಿಸಲು ಧೈರ್ಯ ಕೊಡುತ್ತದೆ. ಮಾಸದ ಸಾರಾಂಶ ಹೇಳಬೇಕಾದರೆ ಧನದಲ್ಲಿ ಏರಿಕೆ, ಉದ್ಯೋಗದಲ್ಲಿ ಪ್ರಗತಿ, ಪ್ರೀತಿಯಲ್ಲಿ ಸಮರಸತೆ, ಕುಟುಂಬದಲ್ಲಿ ಸಂತೋಷ, ವಿದ್ಯಾರ್ಥಿಗಳಿಗೆ ಸಾಧನೆ, ಆರೋಗ್ಯದಲ್ಲಿ ಚೈತನ್ಯ ಹಾಗೂ ದೈವಾನುಗ್ರಹ ಎಲ್ಲವೂ ಈ ತಿಂಗಳ ಪ್ರಮುಖ ಉಡುಗೊರೆಗಳು. ನಿಮ್ಮ ಜೀವನದ ಪ್ರತಿ ಕ್ಷೇತ್ರದಲ್ಲಿ ಬೆಳಕು ಹರಿಯಲು ಈ ಶ್ರಾವಣ ಮಾಸದ ಶುಭ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಪ್ರತಿದಿನದ ಪ್ರಾರಂಭವನ್ನು ದೈವಸ್ಮರಣೆಯಿಂದ ಮಾಡಿ, ಹಬ್ಬದ ದಿನಗಳಲ್ಲಿ ವಿಶೇಷ ಪೂಜೆ ಮಾಡಿ, ದಾನ ಧರ್ಮದಲ್ಲಿ ಪಾಲ್ಗೊಂಡರೆ ನೀವು ಬಯಸಿದ ಗುರಿ ಈ ತಿಂಗಳಲ್ಲೇ ಸಾಧಿಸುವಿರಿ.